ನಾವು ಹಲವಾರು ವರ್ಷಗಳಿಂದ ಒಂದು ಸಿಂಪಲ್ ಮತ್ತು ಪವರ್ಫುಲ್ ಟೆಕ್ನಿಕ್ಕನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಅದರ ಸೈಂಟಿಫಿಕ್ ಬೇಸಿಸ್ ಏನು ಅಂತ. ಅದನ್ನು ಯೂಸ್ ಮಾಡಿಕೊಂಡು ನಾವು ಹೇಗೆ ನಮ್ಮ ಗೋಲ್ಸು, ನಮ್ಮ ಡ್ರೀಮ್ಸು, ನಮ್ಮ ಡಿಸೈರ್ಸನ್ನು ಫುಲ್ಫಿಲ್ ಮಾಡ್ಕೋಬೇಕು ಅಂತ ಟೆಕ್ನಿಕ್ ಯಾವುದು ಅಂತ ನೀವು ಕೂಡ ತಿಳ್ಕೊಬೇಕಾ? ಬನ್ನಿ ನೋಡೋಣ. ಇದೊಂದು ತುಂಬ ಪವರ್ಫುಲ್ ಮತ್ತು ಸಿಂಪಲ್ ಪ್ರೋಸೆಸ್ಸು, ತುಂಬ ಇಂಟ್ರೆಸ್ಟಿಂಗು. ನೀವು ಡೈಲಿ ಯೂಸ್ ಮಾಡ್ತಾನೆ ಇದ್ದೀರಾ, ಬಟ್ ಅದರಿಂದ ಬೆನಿಫಿಟ್ಸ್ ತಗೊಳ್ಳೋದು ನಿಮಗೆ ಗೊತ್ತಾಗ್ತಿಲ್ಲ. Hi, this is Doctor Manjula Kiran. I motivational speaker, law of attraction manifestation trainer and also life coach. Video ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, especially for the health, wealth and ಸಕ್ಸಸ್ಗೆ. ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ಗೋಸ್ಕರ, ನಿಮ್ಮ ಒಂದು ಮನಿ ಅಟ್ರಾಕ್ಷನ್ಗೋಸ್ಕರ, ನಿಮ್ಮ ಒಂದು ಹೆಲ್ತ್ ಅಟ್ರಾಕ್ಷನ್ಗೋಸ್ಕರ. ಸೊ ರೆಡಿನ ಟೆಕ್ನಿಕ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ? ಇವತ್ತಿನ ಒಂದು ಪವರ್ಫುಲ್ ಟೆಕ್ನಿಕ್ ಏನು ಅಂದರೆ ಅದು watertechnique. ಹೇಗೆ ನಾವು ಒಂದು ಗ್ಲಾಸ್ ನೀರನ್ನು ಯೂಸ್ ಮಾಡಿಕೊಂಡು ಮ್ಯಾನಿಫೆಸ್ಟ್ ಮಾಡ್ಬೋದು, ಹೇಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ರೀಪ್ರೋಗ್ರಾಮಿಂಗ್ ಮಾಡ್ಕೋಬೋದು, ಹಾಗೆಯೇ ಹೇಗೆ ನಮ್ಮ ಡ್ರೀಮ್ಸನ್ನು ಟ್ರೂ ಮಾಡ್ಕೋಬೋದು ಈ ತ್ರೀ ಡಿ ವರ್ಲ್ಡಲ್ಲಿ ಅಂತ. ಟೆಕ್ನಿಕ್ಕು ಖಂಡಿತ ಹೊಸದಲ್ಲ, ಸಾವಿರಾರು ವರ್ಷಗಳಿಂದ ನಾವು ಮಾಡ್ಕೊಂಬಂದಿದ್ದೀವಿ. ನಮಗೆಲ್ಲ ಗೊತ್ತಿದೆ, ನಾವು ಯಾವುದೇ ಪೂಜಾ ಪುನಸ್ಕಾರಗಳನ್ನು ಮಾಡುವಾಗ, ದೇವಾಲಯಗಳಿಗೆ ಹೋದಾಗ, ಯಾವುದೇ ಒಂದು ಸಮಾರಂಭದಲ್ಲಿ ಪೂಜೆಗಳನ್ನು ಮಾಡುವಾಗ ನಾವು ನೀರನ್ನ ಯೂಸ್ ಮಾಡ್ತೀವಿ ಅಂತ. ಎಲ್ಲ ನಾವು ನೀರನ್ನ ಯೂಸ್ ಮಾಡ್ತೀವಿ. ಮಂತ್ರಗಳನ್ನ ಹೇಳುವಾಗ ನೀರನ್ನ ಕೈಯಲ್ಲಿ ಹಿಡಿದಿರ್ತೀವಿ, ಕಳಶದಲ್ಲಿ ನೀರನ್ನ ಇಟ್ಟಿರ್ತೀವಿ, ಶಿವನಿಗೆ ನಾವು ನೀರಿನ ಅಭಿಷೇಕ ಮಾಡ್ತೀವಿ. ಯಾವುದೇ ದೇವಾಲಯಗಳಲ್ಲಿ ನೀರಿಂದ ಅಭಿಷೇಕ ಮಾಡಲಾಗುತ್ತೆ. ಇದನ್ನೆಲ್ಲ ನಾವು ಬಾಲ್ಯದಿಂದನೇ ನೋಡ್ಕೊಂಡು ಬಂದಿದ್ದೀವಿ, ಕಲ್ತ್ಕೊಂಡು ಬಂದಿದ್ದೀವಿ. ಕೆಲವರು ಯೋಚಿಸಿರಬಹುದು, ಯಾಕೆ ನೀರಿಂದ ಅಭಿಷೇಕ ಮಾಡ್ತಾರೆ ಅಂತ, ಯಾಕೆ ನೀರನ್ನ ಕಳಶದಲ್ಲಿ ಇಡ್ತೀವಿ ಅಂತ. ಅಥವಾ ಕೆಲವರು ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಮಾಡ್ತಾ ಬಂದಿದ್ರು, ಅದನ್ನ ನಾವು ಮಾಡಬೇಕು ಅನ್ನೋ ಒಂದು ಪದ್ಧತಿಯ ಪ್ರಕಾರ ಅವರು ಮಾಡ್ತಾ ಬಂದಿರ್ಬೋದು, ಆ ಥರನೂ ಯೋಚನೆ ಮಾಡಿರ್ಬೋದು. ನಾವು ನೋಡಿದ್ದೀವಿ, ಯಾವುದಾದ್ರೂ ಇಂಪಾರ್ಟೆಂಟ್ ಒಕೇಶನ್ಸಲ್ಲಿ ಸ್ಪೆಷಲ್ ಆಗಿ ಪೂಜೆ ಪುನಸ್ಕಾರಗಳನ್ನು ಇಟ್ಟುಕೊಂಡಾಗ ಪುರೋಹಿತರು ನೀರನ್ನ ಕೈಯಲ್ಲಿ ಹಿಡಿದು ಇಂಪಾರ್ಟೆಂಟ್ ಆಗಿ ಮಂತ್ರಗಳನ್ನ ಹೇಳಿ ನೀರನ್ನ ಮುಂದೆ ಕುಳಿತಿರುವಂತ ಜನಗಳಿಗೆ ಪ್ರೋಕ್ಷಣೆ ಮಾಡ್ತಾರೆ, ಇಲ್ಲ ಭಗವಂತನ ಮೂರ್ತಿಗೆ ಅಭಿಷೇಕ ಮಾಡ್ತಾರೆ, ಇಲ್ಲ ಕುಡಿಲಿಕ್ಕೆ ಕೊಡ್ತಾರೆ. ಸೊ ಈ ಪ್ರೋಸೆಸ್ ಅನ್ನ ಯಾಕೆ ಮಾಡೋದು, ಯಾಕೆ ಇದನ್ನೆಲ್ಲ ಇಷ್ಟೊಂದು ಸಾವಿರಾರು ವರ್ಷಗಳಿಂದ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾರೆ? ಇದು ಬರೀ ಹಿಂದೂ ಧರ್ಮದಲ್ಲಿ ಮಾತ್ರ ಅಲ್ಲ ಸ್ನೇಹಿತರೆ, ಎಲ್ಲಾ ಧರ್ಮಗಳಲ್ಲೂ ನೀರಿಗೆ ಒಂದು ಪವಿತ್ರವಾದ ಸ್ಥಾನವನ್ನು ಕೊಡಲಾಗಿದೆ. ಮೊದಮೊದಲು ಅನ್ಕೊಂಡಿದ್ವಿ ಇದೊಂದು ಪ್ರೋಸೆಸ್ ಅಂತ, ಪೂಜೆಯ ಒಂದು ಭಾಗ ಅಂತ. ಕೆಲವು ವರ್ಷಗಳಿಂದ ಸೈಂಟಿಸ್ಟ್ ಏನಿದ್ದಾರೆ ಅವರು ಸ್ಟಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಇದರ ಹಿಂದಿನ ಉದ್ದೇಶ ಏನು ಅಂತ. ಸೊ ಜಪಾನಿನ ಒಬ್ಬ ಫೇಮಸ್ ಸೈಂಟಿಸ್ಟು ಮೊಸಾರೋ ಇಮೋಟೋ ಅಂತ ಅವ್ರ ಹೆಸರು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಅವ್ರ ಬಗ್ಗೆ. ಡೀಪ್ ಆಗಿ ಇದರ ಬಗ್ಗೆ ಒಂದು ರಿಸರ್ಚ್ ಅನ್ನ ಮಾಡ್ತಾರೆ. ಯಾಕೆ ಮಾಂಕ್ಸ್ ಇರ್ಬೋದು, ಸನ್ಯಾಸಿಗಳು, ದೇವಾಲಯದ ಅರ್ಚಕರು ನೀರನ್ನ ಹಿಡಿದು ಮಂತ್ರಗಳನ್ನ ಉಚ್ಚಾರಣೆ ಮಾಡ್ತಾರೆ, ಏನಿದೆ ಇದರ ಹಿಂದೆ ಒಂದು ರಹಸ್ಯ, ಏನಿದೆ ಇದರ ಒಂದು ಪವಾಡ ಅಂತ ಹೇಳ್ಬಿಟ್ಟು ಸ್ಟಡಿ ಮಾಡೋದಕ್ಕೆ ಅವರು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಸ್ಪಿರಿಚುವಲ್ ಪ್ರೋಸೆಸ್ ಹಿಂದೆ ಒಂದು ಸೈಂಟಿಫಿಕ್ ಒಂದು ಬೇಸಿಸ್ ಅಡಗಿದೆ ಅಂತ. ಬಟ್ ಅದರ ಕಡೆ ಜಾಸ್ತಿ ಗಮನ ಕೊಡದೆ ಜಸ್ಟ್ ಪ್ರೋಸೆಸ್ ಅನ್ನ ನಾವು ಫಾಲೋ ಮಾಡ್ತಾ ಬಂದಿದ್ದೀವಿ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿಲ್ಲ. ಸೊ ಡಾಕ್ಟರ್ ಮೊಸಾರೋ ಇಮೋಟೋ ಅವರು ಡೀಪ್ ಆಗಿ ರಿಸರ್ಚ್ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ ಅಂಡ್ ಅವರು ಕಂಡು ಹಿಡಿತಾರೆ ಒಂದು ಸೈಂಟಿಫಿಕ್ ಬೇಸಿಸನ್ನು, ಸ್ಟ್ರಾಂಗ್ ಆಗಿರೋ ಒಂದು ಸೈಂಟಿಫಿಕ್ ಬೇಸಿಸನ್ನು ಅವರು ಕಂಡುಹಿಡಿತಾರೆ. ಯಾವಾಗ ನಾವು ನೀರನ್ನು ಕೈಯಲ್ಲಿ ಹಿಡಿತೀವಿ, ಆ ನೀರಿಗೆ ನಾವು ಡೀಪ್ ಇಂಟೆನ್ಷನನ್ನು ಕಳಿಸ್ತೀವಿ, ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀವಿ, ನೀರನ್ನು ಕೈಯಲ್ಲಿ ಹಿಡಿದು ಮನಸ್ಸಲ್ಲಿ ಯೋಚಿಸ್ತೀವಿ, ಆಗ ಆ ನೀರು ಒಂದು ಇಂಟೆನ್ಷನನ್ನು, ಆ ಒಂದು ಪವರನ್ನು, ಆ ಒಂದು ಎನರ್ಜಿಯನ್ನು ಕ್ಯಾಚ್ ಮಾಡುತ್ತೆ. ಯಾಕಂದರೆ ವಾಟರ್ ಮೆಮೊರಿ ತುಂಬ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಸ್ನೇಹಿತರೆ. ಸೊ ಅಕಾರ್ಡಿಂಗ್ ಟು that ನೀರಿನಲ್ಲಿರೋ ಒಂದು ಮಾಲಿಕ್ಯುಲರ್ ಸ್ಟ್ರಕ್ಚರ್ ಏನಿದೆ ಅದು ಚೇಂಜ್ ಆಗುತ್ತೆ. ಯಾಕೆಂದರೆ ನಮ್ಮ ಇಂಟೆನ್ಷನ್ ಅಥವಾ ನಮ್ಮ ಥಾಟ್ಸ್ ಏನಿದೆ ನೀರು ಅಬ್ಸರ್ವ್ ಮಾಡಿಬಿಡುತ್ತೆ ಅಂತ ಅವರು ಕಂಡುಹಿಡಿತಾರೆ. ಸೊ ನೀರನ್ನು ನಾವು ಹೇಗೆ ಯೂಸ್ ಮಾಡ್ತೀವಿ ಅದರ ಮೇಲೆ ಆ ಒಂದು ಮಾಲಿಕ್ಯುಲರ್ ಸ್ಟ್ರಕ್ಚರು ಚೇಂಜ್ ಆಗಿಬಿಡುತ್ತೆ. ಸೊ ಇಲ್ಲಿ ಮಸಾರು ಇಮೋಟೋ ಏನು ಮಾಡ್ತಾರೆ, ಎರಡು ಗ್ಲಾಸ್ ನೀರನ್ನು ತೆಗೆದುಕೊಂಡು ಒಂದು ಗ್ಲಾಸ್ ನೀರಿನ ಮೇಲೆ ಪಾಸಿಟಿವ್ ಪದಗಳನ್ನು ಬರೀತಾರೆ. Health, wealth, success, I am rich, I love you, you are so beautiful, you are so successful ಅನ್ನೋ ಪಾಸಿಟಿವ್ ಪದಗಳನ್ನು ಬರೀತಾರೆ. ಇನ್ನೊಂದು ಗ್ಲಾಸ್ ಮೇಲೆ ನೆಗೆಟಿವ್ ಪದಗಳನ್ನು ಬರೀತಾರೆ, like you are ugly, I hate you, angry, jealous, ಈ ಥರ ಹೀಗೆ ನೆಗೆಟಿವ್ ಪದಗಳನ್ನು ಬರೆದು ಫ್ರೀಸರ್ಲಿ ಇಡೋದಾಗತ್ತೆ. ಸ್ವಲ್ಪ ಸಮಯದ ನಂತರ ತೆಗೆದು ನೋಡಿದ್ರೆ ನೀರಿನ ಮಾಲಿಕ್ಯುಲರ್ ಸ್ಟ್ರಕ್ಚರು ಕೆಲವು ಹಾರ್ಟ್ ಶೇಪಲ್ಲಿ, ಕೆಲವು ಡೈಮಂಡ್ ಶೇಪಲ್ಲಿ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಮತ್ತೆ ಕೆಲವು ತುಂಬ ಸ್ಕ್ಯಾಟರ್ ಆಗಿ ಕೆಟ್ಟದಾಗಿ ಒಂದು ಮಾಲಿಕ್ಯುಲರ್ ಸ್ಟ್ರಕ್ಚರ್ ಕಾಣಿಸ್ತಾ ಇರುತ್ತೆ. ನಿಮಗೆ ಗೊತ್ತಾಗಿರ್ಬೋದು ಯಾವುದು ಚೆನ್ನಾಗಿ ಕಾಣಿಸ್ತಿತ್ತು, ಯಾವುದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅಂತ. ಪಾಸಿಟಿವ್ ಪದಗಳನ್ನು ಬರೆದಂತಿರೋ ಒಂದು ಮಾಲಿಕ್ಯುಲರ್ ಸ್ಟ್ರಕ್ಚರು ತುಂಬ ಬ್ಯೂಟಿಫುಲ್ ಆಗಿ ಹಾರ್ಟ್ ಶೇಪಲ್ಲಿ ಮತ್ತು ಲವ್ ಶೇಪಲ್ಲಿ, ಹಾಗೆಯೇ ಅದು ಡೈಮಂಡ್ ಶೇಪಲ್ಲಿತ್ತು. ನೆಗೆಟಿವ್ ಪದಗಳನ್ನು ಬರೆದಿರೋದು ತುಂಬ ಸ್ಕ್ಯಾಟರ್ ಆಗಿ ಅಗ್ಲಿಯಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರನೇ ಮಂತ್ರಗಳನ್ನ ಚಾಂಟ್ ಮಾಡುವಾಗ ಹಾಗೇನೆ ಪೂಜೆಗಳನ್ನ ಮಾಡುವಾಗ ನೀರನ್ನ ಯೂಸ್ ಮಾಡೋದು. ಯಾಕೆ ಪೂಜೆ ಮಾಡುವಾಗ ಒಳ್ಳೆ ಇಂಟೆನ್ಷನ್ ಇಂದಾನೆ ಮಾಡ್ತೀವಿ, ಆಗ ಆ ಒಂದು ಎನರ್ಜಿ ನೀರಿಗೆ ಸೇರ್ಕೊಂಡ್ಬಿಡುತ್ತೆ. ನಾವು ಆ ಒಂದು ಪವರ್ಫುಲ್ ಶಕ್ತಿಗೆ ಏನೇ ರಿಕ್ವೆಸ್ಟ್ ಮಾಡಿದ್ರು, ಏನೇ ಇಂಟೆನ್ಷನ್ ಅನ್ನ ಹೇಳಿದ್ರು, ಏನೇ ಪ್ರೇಯರನ್ನ ಮಾಡಿದ್ರು, ಅದು ನಾವು ನೀರಿನ ಮೂಲಕ ಭಗವಂತನಿಗೆ ಕಳಿಸ್ತಾ ಇದ್ದೀವಿ ಅಂತ ಅರ್ಥ. ನಂತರ ಅದನ್ನ ನಾವು ಸೇವಿಸಿದಾಗ ಅದು ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ರೀಪ್ರೋಗ್ರಾಮಿಂಗ್ ಮಾಡುತ್ತೆ. ಆ ಒಂದು ವಾಟರ್ ಮೆಮೊರಿ ಇದೆಯಲ್ಲ, ಇದು ಪೂರ್ತಿ ಬಾಡಿಯಲ್ಲಿ ಆ ಒಂದು ಪವರನ್ನ, ಆ ಒಂದು ಇಂಟೆನ್ಷನ್ ಅನ್ನ ಫ್ಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಮಗೆಲ್ಲ ಗೊತ್ತಿದೆ ಬಾಡಿಯಲ್ಲಿ ಸೆವೆಂಟಿ ಪರ್ಸೆಂಟ್ ವಾಟರ್ ಇದೆ, ಬ್ರೈನಲ್ಲಿ eighty to ninety percent water ಇದೆ ಅಂತ. ಹಾಗೆಯೇ ಈ ಬ್ರಹ್ಮಾಂಡದಲ್ಲೂ ಕೂಡ ಸೆವೆಂಟಿ ಪರ್ಸೆಂಟ್ ನೀರಿದೆ. ಸೊ ನಾವು ಯಾವಾಗ ನೀರನ್ನು ಕೈಯಲ್ಲಿ ಹಿಡಿದು ಚಾರ್ಜ್ ಮಾಡ್ತೀವಿ, ನಮ್ಮ ಪವರ್ಫುಲ್ ಇಂಟೆನ್ಷನ್ನಿಂದ, ಅಫರ್ಮೇಷನ್ನಿಂದ, ಮಂತ್ರಗಳಿಂದ ಆ ನೀರನ್ನು ಕುಡಿತೀವಿ, ನಮ್ಮ ಸಂಕಲ್ಪ ಆಗಿರ್ಬೋದು, ನಮ್ಮ ಡಿಟರ್ಮಿನೇಷನ್ ಆಗಿರ್ಬೋದು, ಅದು ತುಂಬ ಸ್ಟ್ರಾಂಗ್ ಮಾಡಿಬಿಡುತ್ತೆ. ಆಗ ನಮ್ಮ ಮೇಲಿನ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ ಆ್ಯಂಡ್ ಯೂನಿವರ್ಸ್ ಅಥವಾ ಭಗವಂತನ ಮೇಲೆ ಕಾನ್ಫಿಡೆನ್ಸು ಜಾಸ್ತಿ ಮಾಡಿಬಿಡುತ್ತೆ. ನಾವೇನು ಬಯಸ್ತಾ ಇದ್ದೀವಿ ಅದು ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನಮಗೆ ಜಾಸ್ತಿ ಆಗುತ್ತೆ.
ಎಸ್ಪೆಷಲಿ ಪಾಸಿಟಿವಿಟಿ ತುಂಬ ಜಾಸ್ತಿ ಆಗುತ್ತೆ. ನಾವು ಮಾಡೋ ಕೆಲಸದಲ್ಲಿ ಭಗವಂತನ ಆಶೀರ್ವಾದ ಸಿಗುತ್ತೆ, ನಮ್ಮನ್ನು ಅವನು ಕೈ ಹಿಡಿದು ನಡೆಸ್ತಾನೆ ಅನ್ನೋ ನಂಬಿಕೆ ಏನಿದೆ ಅದು ಅಪಾರವಾಗಿ ನಮ್ಮಲ್ಲಿ ಜಾಸ್ತಿ ಆಗುತ್ತೆ. ಸೊ ಈ ಒಂದು ನಂಬಿಕೆ ಸಬ್ಕಾನ್ಷಿಯಸ್ ಮೈಂಡನ್ನು ಸ್ಟ್ರಾಂಗ್ ಮಾಡಿಬಿಡುತ್ತೆ. ಇದು ಸೈಕಲಾಜಿಕಲ್ ಎಫೆಕ್ಟು. ಹಾಗಾಗಿ ನೀರನ್ನು ನಾವು ಡೈಲಿ ಬೇಸಿಸ್ ಮೇಲೆ ಹೇಗೆ ಚಾರ್ಜ್ ಮಾಡಿಕೊಂಡು ಅದನ್ನು ಕುಡಿಬೋದು ಅಂದರೆ, ಅದನ್ನು ಕೈಯಲ್ಲಿ ಹಿಡಿದಾಗ ನಮ್ಮ ಇಂಟೆನ್ಷನನ್ನು ಅದಕ್ಕೆ ಕೊಟ್ಟು ನಾವು ಕುಡಿತಾ ಇರಬೇಕು. ಸೊ ಹಾಗಾಗಿ ನೀವು ನೀರನ್ನು ಕುಡಿಯುವಾಗ ನೀರಿನ ಗ್ಲಾಸನ್ನು ಅಥವಾ ಲೋಟವನ್ನು ಕೈಯಲ್ಲಿ ಹಿಡಿದು ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ನಿಮ್ಮ ಅಫರ್ಮೇಷನ್ ಏನಿದೆ ಅದನ್ನು ನೀವು ಹೇಳ್ಕೋಬೇಕು. ನಿಮಗೇನು ಬೇಕೋ ಅದನ್ನೇ ಥಿಂಕ್ ಮಾಡಬೇಕು, ನೆಗೆಟಿವ್ ಥಿಂಕಿಂಗ್ ಇರಬಾರ್ದು. ಹಾಗೆಯೇ ವಿಜುವಲೈಸ್ ಮಾಡ್ತಾ ಮಾಡ್ತಾ ಆ ನೀರನ್ನು ಚಾರ್ಜ್ ಮಾಡ್ತಾ ಕುಡಿತಾ ಇರಬೇಕು. ಇದನ್ನು ರೆಗ್ಯುಲರ್ ಬೇಸಿಸ್ ಮೇಲೆ ಮಾಡಿ. ಯಾವಾಗ ಯಾವಾಗ ನೀವು ನೀರು ಕುಡಿತೀರೋ, ಗ್ಲಾಸ್ ಇರ್ಬೋದು, ಬಾಟಲ್ ಇರ್ಬೋದು, ಸ್ಟೀಲ್ ಗ್ಲಾಸ್ ಇರ್ಬೋದು, ಯಾವುದ್ರಲ್ಲಿ ನೀವು ನೀರು ಕುಡಿತೀರೋ ಆ ಗ್ಲಾಸನ್ನು ಕೈಯಲ್ಲಿ ಹಿಡಿದು ನಿಮ್ಮ ಅಫರ್ಮೇಷನನ್ನು, ನೀರನ್ನು ನೋಡ್ತಾ ನಿಮ್ಮ ಅಫರ್ಮೇಷನನ್ನು ಅದಕ್ಕೆ ಹೇಳ್ತಾ ಇರಬೇಕು. ನಿಮ್ಮ ಅಫರ್ಮೇಷನನ್ನು ಓರಲ್ ಆಗಿ, ಯಾರು ಇಲ್ಲ ಅಂದರೆ ಓರಲ್ ಆಗಿ ಹೇಳ್ಕೊಳ್ಳಿ. ಇಲ್ಲ ನಾವು ಗುಂಪಲ್ಲಿ ಕುಡಿತಾ ಇದ್ದೀರಾ, ಹೋಟೆಲಲ್ಲಿ ಕುಡಿತಾ ಇದ್ದೀರಾ, ಸ್ನೇಹಿತರ ಜೊತೆ ಕುಡಿತಾ ಇದ್ದೀರಾ ಅಂದರೆ ಅದನ್ನು ಮನಸ್ಸಲ್ಲಿ ಹೇಳ್ಕೊಳ್ಳಿ. ಅದು ಹೆಲ್ತ್ ಆಗಿರ್ಬೋದು, ಮನಿ ಆಗಿರ್ಬೋದು, ಜಾಬ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರು ಕೂಡ. ಸೊ ನೀವು ನೀರನ್ನು ಕುಡಿಯುವಾಗ ಗ್ಲಾಸನ್ನು ಕೈಯಲ್ಲಿ ಹಿಡಿದು ನಿಮ್ಮ ಇಂಟೆನ್ಷನನ್ನು ಅದಕ್ಕೆ ಕೊಡ್ತಾ ಇದ್ರೆ ಆ ಇಂಟೆನ್ಷನ್ನು ವಾಟರ್ ಮೆಮೊರಿಯಲ್ಲಿ ಸ್ಟೋರ್ ಆಗುತ್ತೆ. ಅದನ್ನು ನೀವು ಕುಡಿದಾಗ ಅದು ನಿಮ್ಮ ಬಾಡಿಯಲ್ಲಿ, ನಿಮ್ಮ ಮೈಂಡಲ್ಲಿ ಹೋಗಿ ಅದು ರೀಪ್ರೋಗ್ರಾಮಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಅಫರ್ಮೇಷನನ್ನು ಓರಲ್ ಆಗಿ ಇಲ್ಲ ಮನಸ್ಸಲ್ಲೇ ಹೇಳ್ಕೊಳ್ಳಿ. ಅದು ಹೆಲ್ತ್ ಆಗಿರ್ಬೋದು, ಮನಿ ಆಗಿರ್ಬೋದು, ಜಾಬ್ ಆಗಿರ್ಬೋದು, ರಿಲೇಷನ್ಶಿಪ್ ಆಗಿರ್ಬೋದು, ಕರಿಯರ್ ಆಗಿರ್ಬೋದು, ಯಾವುದೇ ಆಗಿರಲಿ ಆ ಇಂಟೆನ್ಷನನ್ನು ನೀವು ನೀರಿಗೆ ಕಳಿಸಿ ಕುಡಿತಾ ಇರಬೇಕು. ಅದು ಈಗಾಗಲೇ ಆಗಿ ಹೋಗಿದೆ ಅನ್ನೋ ರೀತಿನಲ್ಲಿ ನೀವು ಫೀಲ್ ಮಾಡಬೇಕು. For example, I am very rich, thank you universe. I am very rich, thank you universe. I am successful, thank you universe. I am healthy, thank you universe. I got this job, thank you universe. Positive affirmations ಅನ್ನು ಹೇಳ್ತಾ ಹೇಳ್ತಾ ಕೆಲವು ಸೆಕೆಂಡ್ಸು ಆ ನೀರನ್ನು ನೋಡ್ತಾ ನಿಮ್ಮ ಮೈಂಡ್ ಜೊತೆ ಒಂದು ಕನೆಕ್ಷನನ್ನು ನೀವು ಬಿಲ್ಡ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಆ ನೀರನ್ನು ಕುಡಿತಾ ಇರಬೇಕು. ನೆಗೆಟಿವ್ ವರ್ಡ್ಸನ್ನು ಹೇಳೋಕೆ ಹೋಗ್ಬೇಡಿ. ಫಾರ್ ಎಕ್ಸಾಂಪಲ್, ನನಗೆ ಬಿ ಪಿ ಜಾಸ್ತಿ ಇದೆ, ಬಿ ಪಿ ಕಡಿಮೆ ಆಗಲಿ, ನನಗೆ ಶುಗರ್ ಇದೆ, ಶುಗರ್ ಕಡಿಮೆ ಆಗಲಿ, ನನಗೆ ಬಿಸ್ನೆಸ್ ಸರಿಯಾಗಿಲ್ಲ, ಬಿಸ್ನೆಸ್ ಸರಿಯಾಗಿರಲಿ, ಈ ಥರ ನೆಗೆಟಿವ್ ಆಗಿ ಅಫರ್ಮೇಷನ್ಸನ್ನು ಹೇಳ್ಕೊಳಕ್ಕೆ ಹೋಗ್ಬೇಡಿ. ಅದ್ರ ಬದಲು ನಾನು ನಾರ್ಮಲ್ ಆಗಿದ್ದೀನಿ, ಹೆಲ್ತಿ ಆಗಿದ್ದೀನಿ, ನಾನು ತುಂಬ ಆ್ಯಕ್ಟಿವ್ ಆಗಿದ್ದೀನಿ, ನಾನು ಎನರ್ಜೆಟಿಕ್ ಆಗಿದ್ದೀನಿ, ಹಾಗೆಯೇ ನನ್ನ ಬಿಸ್ನೆಸ್ ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ, ನನಗೆ ಒಳ್ಳೆ ಜಾಬ್ ಸಿಕ್ಕಿದೆ, ನನಗೆ ಪ್ರೀತಿಸೋರ ಜೊತೆಲಿ ನಾನು ಜೀವನ ಮಾಡ್ತಾ ಇದ್ದೀನಿ, ನನಗೆ ತುಂಬ ಹಣ ಬರ್ತಾ ಇದೆ, ನಾನು ರಿಚ್ ಆಗ್ತಾ ಇದ್ದೀನಿ. ಈ ಥರ ನಿಮಗೆ ಏನು ಬೇಕೋ ಅದನ್ನು ಹೇಳ್ತಾ ಪಾಸಿಟಿವ್ ಆಗಿ ಹೇಳ್ತಾ ಪಾಸಿಟಿವ್ ಆಗಿ ಹೇಳಬೇಕು. ಪಾಸಿಟಿವ್ ಇಂಟೆನ್ಷನನ್ನು ಈ ನೀರಿಗೆ ನೀವು ಕಳಿಸ್ಬಿಟ್ಟು ಆ್ಯಂಡ್ ವಿಜುವಲೈಸ್ ಮಾಡಿ ಅದನ್ನು ಆಲ್ರೆಡಿ ಆಗಿದೆ ಅನ್ನೋ ರೀತಿಯಲ್ಲಿ ನೀವು ಇಮ್ಯಾಜಿನ್ ಮಾಡಿಕೊಂಡು ಆ ನೀರನ್ನು ಕುಡಿಬೇಕಾಗತ್ತೆ. ಆ್ಯಂಡ್ ನಂಬಿಕೆ ಇಡಿ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಇದನ್ನು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಯಾಕಂದರೆ ನಿಮ್ಮ ಸಂಕಲ್ಪದಿಂದನೇ ನಿಮ್ಮ ಜೀವನದ ಸೃಷ್ಟಿಯಾಗೋದು. ಹಲವಾರು ವರ್ಷಗಳಿಂದ ನಮ್ಮ ಪೂರ್ವಜರು ಹೇಳ್ಕೊಂಬಂದಿದ್ದಾರೆ, ಸಂಕಲ್ಪದಿಂದನೇ ಸೃಷ್ಟಿ.
ನಂಬಿಕೆನೇ ದೇವರು. ನೀವೆಲ್ಲದರಲ್ಲೂ ನೆಗೆಟಿವಿಟಿನೇ ನೀವು ಹುಡುಕ್ತಾ ಇದ್ರೆ ನಿಮ್ಮ ಯಾವ ಮ್ಯಾನಿಫೆಸ್ಟೇಷನ್ ಕೂಡ ವರ್ಕ್ ಆಗಲ್ಲ. ಎಷ್ಟೇ ನೀವು ಪ್ರೋಸೆಸ್ನ ಫಾಲೋ ಮಾಡಿದ್ರು ಅದು ವರ್ಕ್ ಆಗಲ್ಲ. ದಯವಿಟ್ಟು ನಂಬಿಕೆ ಇಡಿ, ಪಾಸಿಟಿವ್ ಮೈಂಡ್ಸೆಟ್ಟನ್ನು ಬೆಳೆಸ್ಕೊಳ್ಳಿ. ಯಾರಾದರೂ ಏನಾದರೂ ಒಳ್ಳೇದನ್ನು ಹೇಳ್ತಾ ಇದ್ರೆ ಅದನ್ನು ನಂಬಿ ಅದನ್ನು ಪ್ರೋಸೆಸ್ನ ಫಾಲೋ ಮಾಡಿ. ಮನಸ್ಸಲ್ಲಿ ಡೌಟ್ ಇಟ್ಕೊಂಡು ಫಾಲೋ ಮಾಡೋಕೆ ಹೋಗ್ಬೇಡಿ. ನಿಮಗೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ ಅಂದ್ರೆ ದಯವಿಟ್ಟು ಮಾಡಬೇಡಿ, ಬಿಟ್ಬಿಡಿ. ನಂಬಿಕೆ ಇಟ್ಕೊಂಡು ಮಾಡಿದ್ರೆ ಸಕ್ಸಸ್ಫುಲ್ ಆಗುತ್ತೆ, ಡೌಟಲ್ಲಿ ಮಾಡಿದ್ರೆ ಇನ್ನೂ ಜಾಸ್ತಿ ನೆಗೆಟಿವಿಟಿ ಅಟ್ರಾಕ್ಟ್ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಒಳ್ಳೇದಾಗಲಿ, ನಮಸ್ಕಾರ.